ಬಸವನಗೌಡ್ರು ಅಂತಂದ್ರೆ ಕೇವಲ ಒಬ್ಬ ರಾಜಕಾರಣಿ ಅಷ್ಟೇ ಅಲ್ಲ, ಬಸವನಗೌಡ್ರು ಅಂತಂದ್ರೆ ಕೇವಲ ಒಬ್ಬ ಹಿಂದೂ ಫೈರ್ ಬ್ರ್ಯಾಂಡ್ ಮಾತ್ರ ಅಲ್ಲ, ಬಸವನಗೌಡ್ರು ಅಂತಂದ್ರೆ ಕೇವಲ ಹೋರಾಟಗಾರ ಮಾತ್ರ ಅಲ್ಲ, ಬಸವನಗೌಡ್ರು ಅಂತಂದ್ರೆ ಒಂದು ಭಕ್ತಿವಂತ ಅನ್ನುವಂಥದ್ದನ್ನ ಇವತ್ತು ಇಪ್ಪತ್ತು ಸಾವಿರ ಸಂಖ್ಯೆಯಲ್ಲಿ ನೀವೆಲ್ಲರೂ ತೋರಿಸ್ಕೊಡೋದ್ರ ಮೂಲಕವಾಗಿ ಅವ್ರ ಜೊತೆ ನಾವ್ ಇದೀವಿ ಅನ್ನೋದನ್ನ ಮತ್ತೊಮ್ಮೆ ಸಾಬೀತುಪಡಿಸುವಂತ ಕೆಲಸವನ್ನ ತಾವೆಲ್ಲರೂ ಸಹ ಮಾಡಿದಿರಿ. ಅವರಲ್ಲಿ ಬಸವಣ್ಣವರ ಭಕ್ತಿ ಇದೆ, ಶಿವಾಜಿ ಮಹಾರಾಜರ ಹಿಂದುತ್ವದ ಶಕ್ತಿ ಇದೆ, ಚೆನ್ನಮ್ಮರಾಯಣನ ಸ್ವಾತಂತ್ರ್ಯದ ಪ್ರೇಮ ಇದೆ. ಎಲ್ಲಕ್ಕಿಂತ ಮುಖ್ಯವಾಗಿ ನಿಮ್ಮಂತ ಕೋಟ್ಯಾಂತರ ಅಭಿಮಾನಿಗಳ ಧೀಶಕ್ತಿ ನಮ್ಮ ಬಸವನಗೌಡರಿಗೆ ಇದೆ ಅನ್ನುವಂಥ ಕಾರಣಕ್ಕೋಸ್ಕರವಾಗಿನೇ ಬಹುತೇಕ ಇವತ್ತು ಕರ್ನಾಟಕದಲ್ಲಿ ಎಲ್ಲಾ ಹಳ್ಳಿಗಳಲ್ಲೂ ಬಸವ ಜಯಂತಿ ಆಗಿದೆ. ಬಹುತೇಕ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಸ್ವಇಚ್ಛೆಯಿಂದ ಜನ ಬಂದಷ್ಟು ಬಸವ ಜಯಂತಿ ಬಹುತೇಕ ಕರ್ನಾಟಕದಲ್ಲಿ ಯಾವ ಊರಲ್ಲಿ ಆಗಿಲ್ಲ ಎನ್ನುವಂತ ಮಾತನ್ನ ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೀನಿ. ನಮ್ಮ ನಂದು ಗಡಿಗೆ ಅವರು ಅಭಿಮಾನ ಅಂತಂದ್ರೆ ಕೇವಲ ಬಹಿರಂಗ ತೋರಿಸುವಂತ ಅಭಿಮಾನ ಅಲ್ಲ, ಗೌಡ್ರು ಹೆಂಗೆ ಸಂಘಟನೆ ಮಾಡಿ ಜನರನ್ನ ಸಂಘಟನೆ ಮಾಡೋ ಅಂತದ್ದು ನಾನು ಸಂಘಟನೆ ಮಾಡಿ ನಿಜವಾದ ಅಭಿಮಾನಿ ಆಗ್ಬೇಕು ಅಂತ ಇವತ್ತು ವಿಶ್ವಗುರು ಬಸವಣ್ಣವರ ಜಯಂತಿಯನ್ನು ಆಚರಣೆ ಮಾಡಿ ನಂದು ಗಡಿಯವರು ನಿಮ್ಮೆಲ್ಲರ ಸಹಕಾರದೊಂದಿಗೆ ಇಷ್ಟೊಂದು ಅದ್ದೂರಿಯಾಗಿರ್ತಕ್ಕಂಥ ಬಸವ ಜಯಂತಿನ ಆಚರಣೆ ಮಾಡೋದ್ರ ಮೂಲಕವಾಗಿ ಸರ್ಕಾರದವ್ರು ಬಸವ ಜಯಂತಿ ಮಾಡೋದು ದೊಡ್ಡ ಮಾತಲ್ಲ, ಅದ ಜನರ ಬಸವ ಜಯಂತಿ ಮಾಡೋದಿದೆಯಲ್ಲ ಅದು ಬಹಳ ದೊಡ್ಡ ಮಾತಲ್ಲ. ಅದನ್ನ vijayapura ಜನಕ್ಕೆ ಇವತ್ತು ತೋರಿಸ್ಕೊಟ್ಟಿದ್ದೀರಿ ಎನ್ನುವಂತ ಮಾತು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ಬೆಳಗ್ಗೆ ನಾನು ಭಾರತ ಸರ್ಕಾರದ ಪರವಾಗಿ ಬಸವ ಜಯಂತಿ ಕಾರ್ಯಕ್ರಮಕ್ಕೆ ನಾನು ಹೋಗಿದ್ದೆ ದೆಹಲಿಗೆ. ಬಹುತೇಕ ಸನ್ಮಾನ್ಯ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಕೇಂದ್ರದ ರೈಲ್ವೆ ಸಚಿವರಿದ್ದಂತ ಸಂದರ್ಭದಲ್ಲಿ ಎರಡ್ ಸಾವಿರದ ಮೂರನೇ ಇಸ್ವಿಯಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಬಸವಣ್ಣನ ಪ್ರತಿಮೆಯನ್ನು ಉದ್ಘಾಟನೆ ಮಾಡಿದ್ರು ಎರಡ್ ಸಾವಿರದ ಮೂರನೇ ಇಸ್ವಿಯಲ್ಲಿ. ಅವತ್ತು ಗೌಡರು ಬಸವಣ್ಣರ ಮೂರ್ತಿಯ ಉದ್ಘಾಟನೆಗೆ ಅವರ ಒಂದು ದೊಡ್ಡ ಪ್ರಯತ್ನ ಕಾರಣವಾಗಿತ್ತು. ಅದೇ ಬಸವಣ್ಣ ಹೆಸರಲ್ಲಿ ಬಸವ ರೈಲನ್ನು ಬಿಡುಗಡೆ ಮಾಡಿದ್ರು. ಈ ಬಸವೇಶ್ವರ ವೃತ್ತವನ್ನು ಅಭಿವೃದ್ಧಿಪಡಿಸೋ ಜವಾಬ್ದಾರಿಯನ್ನು ಅವ್ರು ಹೊಂದಿದ್ರು. ಹಾಗಾಗಿ ಇತ್ತೀಚೆಗೆ ಬಹಳ ಜನ ಬಸವನಗೌಡರ ಬಗ್ಗೆ ಬಸವಣ್ಣವ್ರ ಬಗ್ಗೆ ಹಾಗೆ ಹೇಳಿದ್ರು ಹೇಳಿದ್ರು ಅಂತ ಹೇಳಿ ವಿನಾಕಾರಣ ಅವ್ರ ವ್ಯಕ್ತಿತ್ವನ ಕುಗ್ಗಿಸುವಂತ ಕೆಲಸ ಮಾಡ್ತಾರೆ. ನೀವು ಬಸವಣ್ಣವ್ರ ಹೆಸರನ್ನ ಬಾಯಾಗಿ ಇಡ್ತೀರಿ, ಆದ್ರೆ ಬಸವಣ್ಣವರ ಭಕ್ತಿಯನ್ನು ಹೃದಯ ಇಟ್ಕೊಂಡಿರ್ತಕ್ಕಂಥ ಅಪರೂಪದ ವ್ಯಕ್ತಿ ನಮ್ಮ ಯತ್ನಾಗೌಡರದನ್ನು ಯಾರು ಸಹ ಮರಿಬಾರ್ದು ಎನ್ನುವಂತ ಮಾತು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಆ ಹಿನ್ನೆಲೆ ಒಳಗೆ ಇವತ್ತು ಇಪ್ಪತ್ತ ಎರಡು ವರ್ಷ ನಂತರದಲ್ಲಿ ಯಾವ ಸರ್ಕಾರಗಳು ಸಹ ಬಸವ ಜಯಂತಿಯನ್ನ ದೆಹಲಿಯ ಪಾರ್ಲಿಮೆಂಟ್ ಮುಂಭಾಗದಲ್ಲಿ ಮಾಡಿಲ್ಲ. ಆದರೆ ಬಸವ ಜಯಂತಿಯನ್ನ ಮೊಟ್ಟ ಮೊದಲ ಬಾರಿಗೆ ಆಚರಣೆ ಮಾಡಿದ ಕೀರ್ತಿ ಇವತ್ತಿನ ಭಾರತ ಸರ್ಕಾರಕ್ಕೆ ಸಲ್ಲುತ್ತೆ ಎನ್ನುವಂತ ಮಾತು ಹೇಳ್ತಾ, ಅಂತ ಒಂದು ಕಾರ್ಯಕ್ರಮಕ್ಕೆ ಹೋದಂತ ಸಂದರ್ಭದಲ್ಲಿ ಬಹುತೇಕ ನಾಲ್ಕು ಜನ ನಾಲ್ಕು ಜನ ಕೇಂದ್ರ ಸಚಿವರು ಭಾಗವಹಿಸಿದ್ರು, ಏಳೆಂಟು ಜನ ಲೋಕಸಭಾ ಸದಸ್ಯರು ಭಾಗವಹಿಸಿದ್ರು. ಭಾಗವಹಿಸ್ತಾ ಬಂದಂತವ್ರು ಪ್ರತಿಯೊಬ್ರು ನನ್ನ ಹತ್ರ ಬಂದು ಭೇಟಿಯಾದಂತವ್ರು ನನ್ನ ಕಿವಿಯಾಗ ಹೇಳ್ತಿದ್ರು, ಅಪ್ಪವ್ರೆ ಒಟ್ಟ ನೀವು ಬಸವನಗೌಡ್ರು ಬಿಟ್ಕೊಡಕ್ ಹೋಗ್ಬೇಡ್ರಿ, ಬಸವನಗೌಡ್ರು ಇದ್ರೇನೆ ನಾವೇನಾದ್ರೂ ಮುಂದೆ ಮತ್ತೆ ಬರ್ಲಿಕ್ಕೆ ಸಾಧ್ಯ ಐತಿ, ಬಸವನಗೌಡ ಇದ್ರೆ ಮಾತ್ರ ಈ ಕರ್ನಾಟಕದಲ್ಲಿ ನಮ್ಮ ಪಕ್ಷ ಬರ್ಲಿಕ್ಕೆ ಸಾಧ್ಯವೈತಿ. ಬಸವನಗೌಡ ಆದಷ್ಟು ಬೇಗ ನಾವೆಲ್ಲ ಕರ್ಕೊಂಡ್ ಬರ್ತೀವಿ. ಬಸವನಗೌಡ ನೀವು ಯಾವ ಕಾರಣಕ್ಕೆ ಕೊಡಕ್ ಹೋಗ್ಬಿಟ್ಟು ಬಸವನ ಜೊತೆ ನಾವಿದೀವಿ ಎನ್ನುವಂತ ಮಾತನ್ನ ಅಲ್ಲಿ ಬಂದ ನಂತರ ಪ್ರತಿಯೊಬ್ಬರು ಹೇಳುವಂತದನ್ನ ಕಂಡಾಗ ದೆಹಲಿಯಾಗೂ ಬಸವನಗೌಡ ಅದಾರಲ್ಲಪ್ಪ, ಎಲ್ಲದಾರ ಪಾರ್ಲಿಮೆಂಟ್ ಅಲ್ಲಿ ಬಸವನಗೌಡ ಇದಾರೆ ಅನ್ನುವಂಥದ್ದನ್ನ ಇವತ್ತು ಕಂಡು ನನ್ನ ಮತ್ತಷ್ಟು ಒಂದು ಅಂಡೆ ಹಾಲು ಕೊಡೋಷ್ಟು ಸಂತೋಷವಾಯ್ತು. ಆ ಹಿನ್ನೆಲೆ ಒಳಗೆ ವಿಶ್ವಗುರು ಬಸವಣ್ಣ ಜಯಂತಿಯನ್ನ ಇವತ್ತಿನ ನಂದು ಗಡಿಗೆ ಅವರು ಈ ರೀತಿಯಾಗಿರ್ತಕ್ಕಂಥ ದೊಡ್ಡ ಯುವ ಶಕ್ತಿಯನ್ನು ಕೂಡಿ ಸಂಘಟನೆ ಮಾಡಿದ್ದಾರೆ. ಈ ಸಂಘಟನೆ ನಿರಂತರವಾಗಿರ್ತಕ್ಕಂಥ ಪ್ರಯತ್ನಕ್ಕೆ ಆದಾಗಲಿ ಏನ್ ನಾವೆಲ್ಲರೂ ಬಸವನಗೌಡರ ಅಭಿಮಾನವನ್ನ, ಬಸವನಗೌಡರ ನೈತಿಕ ಬಲವನ್ನು ಕೊಡ್ಲಿಕ್ಕೋಸ್ಕರ ಯಾಕೆ ನಾವೆಲ್ಲ ನೈತಿಕ ಬಲ ಕೊಟ್ಟಪ್ಪ ಅಂದ್ರೆ ಅವರು ಜನರ ಪರವಾಗಿದ್ದಾರೆ. ಜನರ ಪರವಾಗಿರ್ತಕ್ಕಂಥ ಯಾವುದೇ ವ್ಯಕ್ತಿ ಇರ್ಲಿ ಅವ್ರಿಗೆ ಬೆಂಬಲ ಕೊಡುವಂತದ್ದು ಒಬ್ಬ ಸ್ವಾಮೀಜಿ ಕೆಲಸ ಹೌದು, ನಿಮ್ಮಂತ ಯುವಕರ ಕೆಲಸ ಹೌದು, ನಿಮ್ಮಂತ ಜನರ ಕೆಲಸ ಹೌದು. ಆ ಹಿನ್ನೆಲೆ ಒಳಗೆ ಇವತ್ತು ನಾವೆಲ್ಲರೂ ಕೂಡಿ ಅವ್ರಿಗೆ ನೈತಿಕ ಬಲದ ಬೆಲೆ ಕೊಟ್ಟು ಬಲ ಕೊಟ್ಟು, ಯಾಕಂದ್ರೆ ಅವ್ರ ಮುಖಾಂತರವಾಗಿ ಒಂದು ನಾಡಿನ ಅಭಿವೃದ್ಧಿ ಆಗ್ಲಿ, ಉತ್ತರ ಕರ್ನಾಟಕ ಬೆಳವಣಿಗೆ ಆಗ್ಲಿ, ಈ ಮೂಲಕ ಉತ್ತರ ಕರ್ನಾಟಕದ ಕೃಷ್ಣಾ ನದಿಗೆ ನ್ಯಾಯ ಸಿಗ್ಲಿ ಅನ್ನೋ ಕಾರಣಕ್ಕೋಸ್ಕರವಾಗಿ ನಾವೆಲ್ಲರೂ ಅವ್ರ ಜೊತೆ ಇರ್ತಕ್ಕಂಥದ್ದು. ಹಾಗಾಗಿ ಪ್ರತಿನಿತ್ಯ ದಿನ ದಿನಕ್ಕೆ ಅವರ ವಿರೋಧಿ ಶಕ್ತಿಗಳು ಅವ್ರು ಎಷ್ಟೇ ಅವ್ರನ್ನ ಹತ್ತಿಕ್ಕೋ ಪ್ರಯತ್ನ ಮಾಡಿದ್ರು ನಿಮ್ಮಂತ ಕೋಟ್ಯಾಂತರ ಜನರ ಹೃದಯದ ಪ್ರೀತಿ ಯಾರನ್ನ ಏನು ಮಾಡ್ಲಿಕ್ಕೆ ಸಾಧ್ಯವಿಲ್ಲ ಅನ್ನೋದನ್ನ ಇವತ್ತು ಮತ್ತೊಮ್ಮೆ ಸಾಬೀತುಪಡಿಸುವ ಒಂದು ಕೆಲಸ ಮಾಡಿದ್ರಿ. ಆ ಹಿನ್ನೆಲೆ ಒಳಗೆ ಇವತ್ತು ವಿಶ್ವಗುರು ಬಸವಣ್ಣವರ ಜಯಂತಿ, ಬಸವಣ್ಣವರು ನಮಗೆ ಕಾಯಕ ಕೊಟ್ಟಿದ್ದಾರೆ, ದಾಸೋಹ ಕೊಟ್ಟಿದ್ದಾರೆ, ಶಿವಯೋಗ ಕೊಟ್ಟಿದ್ದಾರೆ. ಆ ಮೂರು ಸೂತ್ರಗಳನ್ನು ಅಳವಡಿಸಿಕೊಂಡು ನಾವೆಲ್ಲರೂ ಸಹ ಬಸವ ಭಕ್ತರು ಹಿಡ್ಕೊಂಡು ರಾಷ್ಟ್ರವನ್ನು ಕಟ್ಟುವ ಒಂದು ಕೆಲಸವನ್ನು ನಾವೆಲ್ಲರೂ ಸೇರ್ಕೊಂಡು ಮಾಡೋಣ. ನಾನು ಇವತ್ತು ಏರ್ಪೋರ್ಟ್ ಬಂದಂತ ಸಂದರ್ಭದಲ್ಲಿ ಪ್ರಶ್ನೆ ಪತ್ರಕರ್ತರ ಪ್ರಶ್ನೆ ಕೇಳ್ತಾ ಇದ್ರು, ನಾವು ಧರ್ಮಗುರುಗಳು ಶಾಸ್ತ್ರ ಹೇಳುವ ಸಂದರ್ಭದ ಕೈಯಲ್ಲಿ ವಚನ ಸಾಹಿತ್ಯ ಹಿಡ್ಕೊಂಡು ಧರ್ಮ ಪ್ರಸಾರ ಮಾಡ್ತೀವಿ. ಸನ್ಮಾನ ಪ್ರಧಾನಮಂತ್ರಿಗಳು ದೇಶ ನಡೆಸಲಿಕ್ಕೆ ಧರ್ಮಗುರುಗಳು ರಕ್ಷಣೆ ಬರಬೇಕು ಅಂತಂದ್ರೆ ಧರ್ಮ ರಕ್ಷಣೆಗೋಸ್ಕರ ಯುದ್ಧಕ್ಕೆ ಬರ್ಲಿಕ್ಕೆ ಸಿದ್ಧರಿದ್ದೀವಿ ಎನ್ನುವಂತ ಮಾತನ್ನು ಇವತ್ತು ನಾನು ಮಾಧ್ಯಮಗೋಷ್ಠಿ ಹೇಳಿದ್ದೀವಿ. ಹಾಗಾಗಿ ಮೊದಲು ರಾಷ್ಟ್ರಧರ್ಮ ಉಳಿಬೇಕಾಗಿದೆ. ರಾಷ್ಟ್ರಧರ್ಮ ಉಳಿಲಿಕ್ಕೋಸ್ಕರವಾಗಿ ಪ್ರತಿಯೊಬ್ಬ ಯುವಕರು ಸಹ ನಮ್ಮ ಸೈನಿಕರಿಗೆ ಶಕ್ತಿಯನ್ನು ಕೊಡುವಂತ ಕೆಲಸವನ್ನ ನಾವೆಲ್ಲರೂ ಸೇರ್ಕೊಂಡು ಮಾಡೋಣ. ಅದನ್ನೇ ಬಸವಣ್ಣ ಇರ್ತಕ್ಕಂಥದ್ದು. ಬಸವಣ್ಣವರು ಕಲ್ಯಾಣದ ಪ್ರಧಾನಮಂತ್ರಿಯಾಗಿ ರಾಷ್ಟ್ರವನ್ನು ಕಟ್ಟಿದ್ರು, ಅನುಭವ ಮಂಟಪದ ಒಡೆಯರಾಗಿ ಧರ್ಮವನ್ನು ಕಟ್ಟಿದ್ರು. ಹಾಗಾಗಿ ನಾವು ರಾಷ್ಟ್ರವನ್ನು ಕಟ್ಟಲಿಕ್ಕೂ ಸನ್ನದ್ಧರಾಗೋಣ, ಧರ್ಮವನ್ನು ಕಟ್ಟಲಿಕ್ಕೂ ಸನ್ನದ್ಧರಾಗೋಣ. ಅಂತಹ ಒಂದು ಇಡೀ ಒಂದು ಸಮಾಜ ಹೆಂಗಿರ್ಬೇಕು ಅಂತ ಇಡೀ ದೇಶದಲ್ಲಿ ಮೊದಲ ಬಾರಿ ತೋರಿಸ್ಕೊಟ್ಟಂತ ಬಸವಣ್ಣವರು. ಆ ಹಿನ್ನೆಲೆ ಒಳಗೆ ಪ್ರಥಮ ಪಾರ್ಲಿಮೆಂಟ್ ಕಟ್ಟಿರ್ತಕ್ಕಂಥ ಬಸವಣ್ಣವರ ಕೀರ್ತಿ ಇವತ್ತು ಮುಗಿಲೆತ್ತರಕ್ಕೆ ಬೆಳೆದಿದೆ. ಬಹುತೇಕ ನಮ್ಮ ಯತ್ನಾಳಗೌಡರು ಸಹ ಬಸವಣ್ಣವರು ಯಾವ ರೀತಿಯಾಗಿ ರಾಷ್ಟ್ರವನ್ನು ಮತ್ತು ಧರ್ಮವನ್ನು ಕಟ್ಟುವ ಕೆಲಸ ಮಾಡಿದರೆ ಅದೇ ಪರಂಪರೆಯಲ್ಲಿ ಅವರು ರಾಷ್ಟ್ರ ಮೊದಲು ಧರ್ಮ ನಂತರ ಅಂತ ತಿಳ್ಕೊಂಡು ರಾಷ್ಟ್ರ ಮತ್ತು ಧರ್ಮವನ್ನ ಕೂಡಿ ಕಟ್ಟುವಂತ ಕೆಲಸವನ್ನು ಅವ್ರು ಮಾಡ್ಕೊಂಡು ಹೋಗ್ತಿದ್ದಾರೆ. ಆ ಹಿನ್ನೆಲೆ ಒಳಗೆ ನಾವು ನೀವೆಲ್ಲರೂ ಸೇರ್ಕೊಂಡು ಆ ಬಸವ ಪಥದಲ್ಲಿ ಸಾಗುವಂತ ಕೆಲಸವನ್ನ ಎಲ್ರು ಕೂಡ್ಕೊಂಡು ಮಾಡೋಣ ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ, ಇದೇ ರೀತಿಯಾಗಿ ಏನು ಮೊನ್ನೆ ದಿವಸ ವಿಜಯಪುರದಲ್ಲಿ ಸರ್ವಧರ್ಮದ ಕೂಡ್ಕೊಂಡು ಇಲ್ಲೇ ನಮ್ಮ ದಯಾಸಾಗರ್ ಪಾಟೀಲ್ ಅದಾರೆ, ಸರ್ವಧರ್ಮದ ಜನರು ಕೂಡ್ಕೊಂಡು ಮೇ ಹನ್ನೊಂದನೇ ತಾರೀಕು ಸುಮಾರು ಹತ್ತು ಲಕ್ಷ ಮಂದಿ ಕೂಡಿ ರಾಷ್ಟ್ರೀಯ ರ್ಯಾಲಿ ಮಾಡಿ ಗೌಡರಿಗೆ ನಾವು ದೊಡ್ಡ ರೀತಿಯಾಗಿರ್ತಕ್ಕಂಥ ಬೆಂಬಲ ಕೊಡಬೇಕು ಅಂತ ಹೇಳಿ ನಾವೆಲ್ಲರೂ ಸೇರ್ಕೊಂಡು ಅವತ್ತು ಸಭೆ ಮಾಡಿದ್ವಿ. ಆ ಸಭೆ ಮಾಡಿದ ತಕ್ಷಣವೇ ನನಗೂ ಒಂದು ರೀತಿಯಾಗಿರ್ತಕ್ಕಂಥ ಮಾನಸಿಕ ಕಿರುಕುಳವನ್ನು ಮಾಡುವಂತ ಕೆಲಸ ಮಾಡಿದ್ರು. ಯಾರೆಷ್ಟೇ ಮಾನಸಿಕ ಕಿರುಕುಳವನ್ನು ಕೆಲಸ ಮಾಡಿದ್ರು ಸಹ ಅವ್ರ ಮೇಲೆ ಇಟ್ಟಿರ್ತಕ್ಕಂಥ ನಾವೇನ್ ಇವತ್ತು ಅವರ ಒಂದು ಒಳ್ಳೆ ಕೆಲಸಕ್ಕೆ ನೈತಿಕ ಬೆಂಬಲ ಕೊಟ್ಟಿದೀವಿ. ಸಾವಿರ ಜನ ಸಾವಿರ ಟೀಕೆ ಮಾಡಿ, ಸಾವಿರ ಟೀಕೆ ಟಿಪ್ಪಣಿ ಮಾಡಿ ಗೌಡರು ಒಳ್ಳೆ ಕೆಲಸ ಮಾಡೋ ಸಂದರ್ಭದೊಳಗೆ ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಮಂದಿ ಕೂಡಿಸುವಷ್ಟು ಮಟ್ಟಿಗೆ ನಾವು ಸನ್ನದ್ಧರಾಗೋಣ ಎನ್ನುವಂತ ಮಾತ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.